ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಹತ್ರ ಇರುವಂಥ ಕೆಲವೊಂದು ಸ್ಯಾರೀಸ್ನ ನಾನು ತೋರಿಸ್ತೀನಿ. ಅಂದರೆ ಬ್ಲೌಸ್ ಸ್ಟಿಚ್ ಆಗದೆ ಇರುವಂಥ ಸ್ಯಾರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಏನಕ್ಕೆ ತೊಗೊಂಡಿದ್ದು ಮತ್ತು ಯಾರು ಗಿಫ್ಟ್ ಏನು ಕೊಟ್ಟಿದ್ದು ಏನು ಎತ್ತ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇ ಸೀರೆ ಯಾವುದು ಅಂತ ಹೇಳಿಬಿಟ್ಟು, ಸೊ ಮೊದಲನೇ ಸೀರೆ ಬಂದು ಇದಾಗಿರತ್ತೆ. ಇದು ಪಿಸ್ತಾ ಗ್ರೀನ್ಗೆ ಸ್ವಲ್ಪ ಡಾರ್ಕ್ ಕಲರ್ ಇರುತ್ತೆ. ಸೊ ತೀರಾ ಪಿಸ್ತಾ ಗ್ರೀನ್ ಅಂತನೂ ಅಲ್ಲ, ತೀರಾ ಡಾರ್ಕ್ ಅಂತನೂ ಅಲ್ಲ. ಸೊ ನಿಮಗೆ ಅಲ್ಲಿ ಸ್ವಲ್ಪ ಲೈಟ್ ಡಾರ್ಕ್ ಗೊತ್ತಾಗ್ತಿರ್ಬೋದು, ಬಟ್ ವೇರಿಯೇಷನ್ ಅನ್ನಿಸ್ತಿದೆ ನನಗೆ. ಬಟ್ ಇಲ್ಲಿ ಸ್ವಲ್ಪ ಕಲರು ಬೇರೆ ಥರನೇ ಇದೆ, ಅಲ್ಲಿ ಸ್ವಲ್ಪ ಕಲರ್ ಬೇರೆ ಥರನೇ ಇದೆ. ಸೊ ಇದ್ರದ್ದು ಬಾರ್ಡ್ರ್ ಬಂದು ಈ ಥರ ಕೆಳಗಡೆಗೆ ಮಾತ್ರ ಬಿಗ್ ಬಾರ್ಡ್ರ್ ಬರುತ್ತೆ. ಸೊ ಮೇಲ್ಗಡೆಗೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ. So full over all sari ಪೂರ್ತಿ ಯಾವ ರೀತಿ ಇದೆ ಅಂತ ಅಂದರೆ ನೋಡಿ, ಈ ರೀತಿ ಇರುತ್ತೆ. ಓವರ್ ಆಲ್ ಸ್ಯಾರಿ ಅದೇ ರೀತಿ ಇದೆ. ಮತ್ತು ಪಲ್ಲು ಬಂದು ಇದಾಗಿರುತ್ತೆ. ಸೊ ಓಕೆ, ಓಪನ್ ಮಾಡೇ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ನಮಗಂತೂ ಈ ಫೋಲ್ಡಿಂಗ್ ಅಂತೂ ನಿಜವಾಗ್ಲೂ ನಮಗೆ ಮಾಡೋದಕ್ಕೆ ಬರಲ್ಲ, ಅದು ಏನಿದೆಯೋ ತೋರಿಸ್ಬೇಕಲ್ವಾ, ಹಾಗಾಗಿ ಫುಲ್ಲನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು ಪಲ್ಲು ಆಗಿರತ್ತೆ, ಓಕೆನಾ? ಸೊ ನಾನು ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಹೇಳಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಇದೆ ಇದು. ಮತ್ತು ಇದ್ರದ್ದು ಬ್ಲೌಸ್ ಯಾವ ರೀತಿ ಇದೆ ಅಂತ ಹೇಳಕ್ಕೆ ಹೋದರೆ ಇದು ಸೊ ಪ್ಲೈನ್ ಇದೆ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಎಂಬೋಸ್ ಆಗಿ ನೋಡಿದಾಗ ಲೈಟಾಗಿ ಥ್ರೆಡ್ ಡಿಸೈನ್, ಅಂದರೆ ಲೈಟಾಗಿ ಒಂಥರ ಡಿಸೈನ್ ಇದೆ ಇದರಲ್ಲಿ. ಅಲ್ಲಿ ನಿಮಗೆ ಗೊತ್ತಾಗ್ತಿಲ್ಲ, ತುಂಬ ಶೈನಿ ಶೈನಿ ಅನ್ನಿಸ್ತಿದೆ. ಈ ಥರ ಒಂದು ಸ್ವಲ್ಪ ಲೈಟಾಗಿ ಡಿಸೈನ್ಸ್ ಇದೆ. ಇದು ಬ್ಲೌಸ್ ಆಗಿರುತ್ತೆ, ಇದು ಪಲ್ಲು ಆಗಿರತ್ತೆ. ಸ್ಯಾರಿ ಪೂರ್ತಿ ಇದೇ ರೀತಿ ಡಿಸೈನ್ಸ್ ಇರುತ್ತೆ ಫ್ರೆಂಡ್ಸ್. ಸ್ಯಾರಿ ಪೂರ್ತಿ ಇದೇ ರೀತಿ ಡಿಸೈನ್ಸ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಒಂದು ಸ್ಯಾರಿನ ನಾನು ಯಾವಾಗ ತೊಗೊಂಡಿದ್ದು ಅಂತ ಹೇಳಕ್ಕೆ ಹೋದರೆ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ನನ್ನ ಆ ಒಂದು ಲಾಗ್ ನೋಡಿದರೆ ನಿಮ್ಗೆ ಗೊತ್ತಾಗಿರತ್ತೆ. ಸೊ ಆ ಒಂದು ಲಾಗಲ್ಲಿ ನಾನು ತೋರಿಸಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಉಡಿಸ್ಲಾ ಇಲ್ಲ ಇನ್ನೊಂದು ಉಡಿಸ್ಲಾ ಅಂತ ನಾನು ನಿಮಗೆ ಕ್ವಶನ್ ಕೇಳಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಆರೆಂಜ್ ಆ್ಯಂಡ್ ರಾಮ ಗ್ರೀನೇ ಉಡಿಸಿ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ನನಗೆ ಹೇಳಿದ್ರಿ. ಸೊ ಹಾಗಾಗಿ ನಾನು ಆ ಒಂದು ಸ್ಯಾರಿನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉಡಿಸಿದ್ದೆ. ಇದು ಬಂದು ಗ್ರೀನ್ ಕಲರು, ಬಟ್ ಇದುವರೆಗೂ ನಾನು ಬ್ಲೌಸ್ ಹೊಲಿಸಿಲ್ಲ ಫ್ರೆಂಡ್ಸ್. ಯಾವ್ದಾದ್ರು ಮದುವೆ ಫಂಕ್ಷನ್ಗಳಿಗೆ ಹೊಲಿಸ್ಕೊಳ್ಳೋಣ ಅಂತ ಹೇಳಿ ನಾನು ಯಾವುದೇ ಥರ ಇದನ್ನೇನು ಹೊಲಿಸಿಲ್ಲ ಬ್ಲೌಸು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಫಂಕ್ಷನ್ಸ್ ಅದೆಲ್ಲನೂ ಇದ್ದಾವೆ, ಇನ್ ಕೇಸ್ ಆ ಟೈಮಲ್ಲಿ ಹೊಲ್ಸ್ಕೊಳ್ಳೋಗಿದ್ರೆ ಹೊಲ್ಸ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಸ್ಯಾರಿ ಯಾವ ರೀತಿ ಇದೆ ಅಂತ ಹೇಳಿ ನೋಡಿದ್ರಲ್ವಾ? ಸೊ ಫುಲ್ ಸ್ಯಾರಿ ಇದೇ ರೀತಿ ಬರುತ್ತೆ. ಸೊ ನನಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ ಈ ಥರ ಸೀರೆಗಳು ತುಂಬ ಕಷ್ಟ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ನಾನು ತೋರಿಸಿದ್ನಲ್ವಾ ಮೈಸೂರು ಸಿಲ್ಕ್ ಸ್ಯಾರೀಸು, ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಇದನ್ನೆಲ್ಲ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಓಕೆ, ಟಿಶ್ಯೂ ಸಿಲ್ಕ್ ಅಂತ ಅಂದರೆ ಸ್ವಲ್ಪ ರಫ್ ಇರುತ್ತೆ ಮೆಟೀರಿಯಲ್ ಅಂತಾರೆ, ಬಟ್ ಇದೇನು ಅಷ್ಟು ರಫ್ ಏನಿಲ್ಲ. ಸೊ ನನಗೆ ಯಾವ ರೀತಿ ಕಾಣಿಸ್ತಿದೆ ಏನೋ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫಸ್ಟ್ ಒಂದು ಸ್ಯಾರಿ ಇದಾಗಿರತ್ತೆ. ಸೊ ನನಗೆ ಇದು ತುಂಬಾ ಇಷ್ಟ ಆಗಿ ತೊಗೊಂಡಿರೋ ಅಂಥದ್ದು ಪಿಸ್ತಾ ಗ್ರೀನ್. ನನಗೆ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ ನೋಡ್ಬೋದು ನೀವು. ಸೊ ನನಗಂತೂ ಈ ಒಂದು ಸ್ಯಾರಿ ಇಷ್ಟ ಆಯಿತು. ನೋಡೋಣ, ಯಾವುದಾದ್ರೂ ಫಂಕ್ಷನ್ಗೆ ಹೊಲ್ಸ್ಕೊಳ್ಳೋಣ. ಫಸ್ಟ್ ಒಂದು ಸ್ಯಾರಿ ಇದಾಗಿರತ್ತೆ. ಸೊ ಫ್ರೆಂಡ್ಸ್ ನೋಡಿ, ಆವಾಗಲೇ ಎಷ್ಟು ನೀಟಾಗಿ ಫೋಲ್ಡ್ ಮಾಡಿದ್ರು ಅಲ್ವಾ? ನಾವು ಫೋಲ್ಡ್ ಮಾಡಿದ್ರೆ ಈ ರೀತಿ ಇರುತ್ತೆ, ಅವ್ರು ಫೋಲ್ಡ್ ಮಾಡೋದು ಎಷ್ಟು ನೀಟಾಗಿ ಫೋಲ್ಡ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇದು ಓಪನ್ ಮಾಡಿ ತೋರಿಸ್ಲಾ ಬೇಡವಾ ಅಂತ ಅಂದ್ಕೊಂಡೇ ಓಪನ್ ಮಾಡಿ ತೋರಿಸಿದ್ದು. ಬಟ್ it's okay, ಹೇಗಿದ್ರು ಹೊಲಿಸ್ಬೇಕಾದ್ರೆ ಓಪನ್ ಮಾಡಲೇಬೇಕಲ್ವಾ. ತೋರಿಸು ತೋರಿಸ್ಬೇಕಾದ್ರೆ ಡೀಟೇಲಾಗಿ ನೀಟಾಗೆ ತೋರಿಸೋಣ ಅಂತ ಹೇಳಿ ನಾನು ಓಪನ್ ಮಾಡಿ ತೋರಿಸ್ದೆ. ಬಟ್ ಫೋಲ್ಡಿಂಗ್ ಈ ರೀತಿ ಬಂದಿದೆ. It's okay. So next sari ಯಾವುದು ಅಂತ ಹೇಳಿ ನಾನು ತೋರಿಸ್ತೀನಿ. ಈ ಒಂದು ಸ್ಯಾರಿ ಈ ಒಂದು ಸ್ಯಾರಿ ಕಲರ್ ಯಾವ ಥರ ಇದೆ ಅಂದರೆ peacock blue double shade colour. ಒಂದು ಸ್ವಲ್ಪ ಈ ಥರ ಶೇಡೆಡ್ ನೋಡಿದಾಗ ಗ್ರೀನ್ ಮತ್ತು ಬ್ಲೂ ಮಿಕ್ಸ್ ಇರೋವಂಥ ಸ್ಯಾರಿ ಆಗಿರತ್ತೆ ಇದು. ಸೊ ಇದನ್ನು ಯಾವ ಟೈಮಲ್ಲಿ ತೊಗೊಂಡಿದ್ದು ಅಂತ ಅಂದರೆ ನಮ್ಮ ಒಂದು ಮನೆಯ ಗೃಹ ಪ್ರವೇಶಕ್ಕೆ ದೇವಿಗೆ ಉಡಿಸ್ತಾರಲ್ವ, ಆ ಒಂದು ಸ್ಯಾರಿ ಇದು. ಇದಕ್ಕೆ ಬಾರ್ಡ್ರ್ ಬಂದು ಕಾಪರ್ ಬಾರ್ಡ್ರ್ ಆಗಿರತ್ತೆ, ಮತ್ತು ಬಿಗ್ ಬಾರ್ಡ್ರು ಕೆಳಗಡೆಗೆ ಬಿಗ್ ಬಾರ್ಡ್ರ್ ಆಗಿರತ್ತೆ. ಬ್ಲೌಸ್ ಕಟ್ ಮಾಡಿದ್ದೀನಿ, ಬ್ಲೌಸ್ ಕಟ್ ಮಾಡಿಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ನಿಮಗೆ ವರಮಹಾಲಕ್ಷ್ಮಿ ಸ್ಯಾರಿ ಡ್ರಾಪಿಂಗ್ ಯಾವ ರೀತಿ ಮಾಡೋದು ಏನು ಅಂತ ತೋರಿಸೋದಕ್ಕೆ ಅಂತ ಹೇಳಿ ಇದ್ರದ್ದು ಸ್ಯಾರಿ ಅಂದರೆ ಬ್ಲೌಸ್ನ ಕಟ್ ಮಾಡಿದ್ದೀನಿ. ಸೊ ಇದ್ರದ್ದು ಬ್ಲೌಸ್ ನೋಡಿ ಈ ರೀತಿ ಸ್ಮಾಲ್ ಬಾರ್ಡ್ರ್ ಬರುತ್ತೆ. ಸೊ ಸ್ಮಾಲ್ ಬಾರ್ಡ್ರು ಮೇಲ್ಗಡೆಗೆ ಬರುತ್ತೆ, ಬಿಗ್ ಬಾರ್ಡ್ರು ಕೆಳಗಡೆಗೆ ಬರುತ್ತೆ. ಸೊ ಇದು ಕಾಪರ್ ಕಾಪರ್ ಆಗಿರತ್ತೆ ಕಲರು, ಅಂದರೆ ಗೋಲ್ಡ್ ಅಲ್ಲ, ಕಾಪರ್ ಜರಿ ಆಗಿರತ್ತೆ. ಸೊ ಡಿಸೈನ್ ನೋಡಿ ಹತ್ತಿರದಿಂದ ತೋರಿಸ್ತಿದ್ದೀನಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇದು ಎಲ್ಲಿ ತೊಗೊಂಡಿದ್ದು ಅಂತ ಹೇಳಿದ್ರೆ ರತ್ನಮ್ ಸಿಲ್ಕ್ ಆನ್ಲೈನ್ ಶಾಪಿಂಗ್ ಮಾಡಿರೋ ಅಂಥದ್ದು ಫ್ರೆಂಡ್ಸ್. ಇದು ರತ್ನಮ್ ಸಿಲ್ಕಲ್ಲಿ ಆನ್ಲೈನ್ ಶಾಪಿಂಗ್ ಮಾಡಿರೋ ಅಂಥದ್ದು. ಇದನ್ನು ಅಷ್ಟೇ ಒಂದು ಆಫರ್ ಪ್ರೈಸಲ್ಲಿ ಬಿಟ್ಟಿದ್ರು, ಆ ಟೈಮಲ್ಲಿ ನಾನು ತೊಗೊಂಡಿರೋ ಅಂಥದ್ದು. ಸ್ಯಾರಿ ಪೂರ್ತಿ ಇದೇ ರೀತಿ ಬರುತ್ತೆ, ಬುಟ್ಟ ಬುಟ್ಟ ಬರುತ್ತೆ. ಮತ್ತು ಇದ್ರದ್ದು ಬ್ಲೌಸ್ ಬಂದು ಈ ಪಿಂಕ್ ಆಗಿರತ್ತೆ, ಒಂಥರ ರಾಣಿ ಪಿಂಕ್ ರಾಣಿ ಪಿಂಕ್ ಆಗಿರತ್ತೆ. ಸೊ ಇದನ್ನು ಅಷ್ಟೇ ನಾನು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿಲ್ಲ, ಇದನ್ನು ನೋಡೋಣ ಯಾವಾಗಾದರೂ ಸ್ಟಿಚ್ ಮಾಡಿಸ್ಕೋಬೇಕು, ಇನ್ನೂ ಮಾಡಿಸಿಲ್ಲ, ಯಾವ್ದಾದ್ರು ಫಂಕ್ಷನ್ಗೆ ಅಂತ ಹೇಳಿ ಇಟ್ಟಿದ್ದೀನಿ. ಓಕೆ, ಇದನ್ನು ಅಷ್ಟೇ ಫುಲ್ಲು ಸ್ಯಾರಿ ತೋರಿಸ್ತೀನಿ, ತೋರಿಸೇ ಬಿಡ್ತೀನಿ ಫ್ರೆಂಡ್ಸ್. ಯಾಕೆ ಸುಮ್ಮನೆ ಅರ್ಧಂಬರ್ಧ ತೋರ್ಸೋಕ್ಕೂ ನನಗೂ ಮನಸ್ಸಾಗ್ತಾ ಇಲ್ಲ. ಸೊ ಹಾಗಾಗಿ ಸ್ಯಾರಿ ಪೂರ್ತಿ ಇದೇ ಥರ ಬುಟ್ಟ ಬುಟ್ಟ ಬರುತ್ತೆ. ಇಲ್ಲಿ ಸ್ಮಾಲ್ ಬಾರ್ಡ್ರ್ ಇರುತ್ತೆ, ಇಲ್ಲಿ ಬಿಗ್ ಬಾರ್ಡ್ರ್ ಇರುತ್ತೆ. ಓಕೆನಾ? ಸೊ ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ. ಇದನ್ನು ನಾನು ಆನ್ಲೈನ್ ಶಾಪಿಂಗ್ ಮಾಡಿದ್ದು. ಸೊ ನೀವು ಆನ್ಲೈನ್ ಶಾಪಿಂಗ್ ಮಾಡ್ತೀರಾ, ಅಷ್ಟು ಮಾತು ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಹೇಗೆ ಏನು ಅಂತ ನೀವು ಕೇಳ್ಬೋದು. ಸೊ ಆ ಥರ ಯಾವುದೇ ಥರ ಡ್ಯಾಮೇಜ್ ಇರಲ್ಲ. ನಾವು ಇದನ್ನು ಓಪನ್ ಮಾಡಬೇಕಾದ್ರೆ ಪಾರ್ಸಲ್ನ ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ರೆ ಯಾವುದೇ ಥರ ಪ್ರಾಬ್ಲಮ್ಸ್ ಇರಲ್ಲ ಫ್ರೆಂಡ್ಸ್. ವಿಡಿಯೋ ಮಾಡಿಕೊಂಡು ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇತ್ತು ಅಂದರೆ ಮಾತ್ರನೇ ಅವರು ರಿಟರ್ನ್ ತೊಗೊಳ್ತಾರೆ. ಸೊ ಕಲರು ಕಾಂಬಿನೇಷನ್ ಎಲ್ಲನೂ ಅವರು ಏನು ರಿಯಲ್ ಇಮೇಜ್ ಏನಿದೆಯೋ ಅದೇ ಇಮೇಜ್ನ ನಮಗೆ ಶೇರ್ ಮಾಡ್ತಾರೆ. ಸೊ ಇದಾಗಿರುತ್ತೆ ಪಲ್ಲು. ಸೊ ಸ್ಯಾರಿ ಪೂರ್ತಿ ನೋಡಿದ್ರಿ ಅಲ್ವಾ ಯಾವ ರೀತಿ ಇದೆ ಏನು ಅಂತ. ಸೊ ನಾನು ಮೇಲೆ ಹಾಕಿ ತೋರಿಸ್ತೀನಿ ನನಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಸೊ ನೋಡಿ ಎಷ್ಟು ಸೀರೆ ಇದೆ ಫ್ರೆಂಡ್ಸ್. ಆದರೂ ಹೆಣ್ಮಕ್ಳುಗಳಿಗೆ ಸೀರೆ ಬೇಕು ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಬಟ್ ಇದನ್ನು ಅಷ್ಟೇ ಯಾವುದೇ ಥರ ರಫ್ ಇಲ್ಲ, ನೀಟಾಗಿ ಸಾಫ್ಟಾಗಿದೆ. ಈ ಒಂದು ಸ್ಯಾರಿನೂ ಅಷ್ಟೇ ತುಂಬಾ ಇಷ್ಟಪಟ್ಟು ನಾನು ತೊಗೊಂಡಿರೋ ಅಂಥದ್ದು. ಸೊ ನನಗೆ ಯಾವ ರೀತಿ ಕಾಣಿಸಿದೆ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇದೊಂದಾಗಿರುತ್ತೆ second one sari. Blouse pink colour, ಇದು ಎಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಲ್ವಾ ಫ್ರೆಂಡ್ಸ್. ಅಂದರೆ ಬಿಸಿಲಿಗೆ ಹೋದರೆ ಒಂದು ಕಲರು, ನೆರಳಲ್ಲಿದ್ದರೆ ಒಂದು ಕಲರು, ಟೂ ಶೇಡ್ ಕಲರ್ ಆಗಿರತ್ತೆ. ಸೊ ಇದು ಒಂದು ಪಿಕಾಕ್ ಬ್ಲೂ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಇದೆ ಈ ಒಂದು ಸ್ಯಾರಿ. ಸೊ ಇದನ್ನು ಅಷ್ಟೇ ತುಂಬಾ ಕಡಿಮೆ ಪ್ರೈಸಲ್ಲಿ ನಮ್ಮ ಒಂದು ಗೃಹ ಪ್ರವೇಶ ಟೈಮ್, ಅಂದರೆ ಮನೆಗೆ ಗೃಹ ಪ್ರವೇಶ ಟೈಮಲ್ಲಿ ದೇವಿ ಗುಡ್ಸೋದಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡಿರೋ ಅಂಥದ್ದು.
ಸೊ ಫ್ರೆಂಡ್ಸ್, ಇದೂ ಅದೇ ರೀತಿ ಫೋಲ್ಡಿಂಗ್ ಆಗೋಯ್ತು. <laughs> ಸೊ ನಾವು ಅವ್ರು ಮಡ್ಚ್ಕೊಟ್ಟಾಗ ಎಷ್ಟು ಚೆನ್ನಾಗಿರತ್ತೆ, ಬಟ್ ನಾವು ಮಡ್ಚಕ್ಕೆ ಹೋದರೆ ಇದೇ ಥರ ಆಗೋದು. ಸೊ ಫ್ರೆಂಡ್ಸ್, ಇದು ಇದ್ರದ್ದು ಪ್ರೈಸ್ ಇದ್ರದ್ದು ಪ್ರೈಸ್ ಬಂದು ನಾನು ಅವಾಗ ತೊಗೊಂಡಿದ್ದು ತ್ರೀ ಕೆ ಏನೋ, ಅಂದರೆ ಮೂರು ಸಾವಿರ ರೂಪಾಯಿ ಏನೋ. ಸೊ ಅವಾಗ ತೊಗೊಂಡಿದ್ದು. ಆಫರ್ ಪ್ರೈಸ್ ಬಿಡ್ತಾರೆ, ನೋಡ್ತಾ ಇರಬೇಕು ಅವ್ರದ್ದು ಪೇಜ್ಗೆ ಹೋಗಿ ನಾವು ಚೆಕ್ ಮಾಡ್ತಿದ್ರೆ ಒಂದು ಒಳ್ಳೊಳ್ಳೆ ಆಫರ್ ಪ್ರೈಸಲ್ಲಿ ನಮಗೆ ಒಂದು ಒಳ್ಳೊಳ್ಳೆ ಸ್ಯಾರೀಸ್ನ ನಾವು ತೊಗೋಬೋದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದೊಂದು ಆಗಿರುತ್ತೆ second one saree. So friends, next ಒಂದು ಸ್ಯಾರಿ ಯಾವುದು ಏನು ಅಂತ ಹೇಳಿ ನಾನು ತೋರಿಸ್ತೀನಿ. ಸೊ ಈ ಒಂದು ಸ್ಯಾರಿ ನಿಜವಾಗ್ಲೂ ಇದ್ರದ್ದು ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಈ ಒಂದು ಸ್ಯಾರಿ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಸೊ ಫೋಲ್ಡಿಂಗ್ ನಾನು ಉಲ್ಟಾ ಮಡ್ಚ್ಬಿಟ್ಟಿದ್ದೆ, ಅದಕ್ಕೆ ನಾನು ಓಪನ್ ಮಾಡಿನೇ ತೋರಿಸ್ತಿದ್ದೀನಿ. ಸೊ ಈ ಒಂದು ಸ್ಯಾರಿ ಎಷ್ಟು ಪ್ರೈಸ್ ಏನು ಅಂತ ಹೇ ಆಮೇಲೆ ಹೇಳ್ತೀನಿ, ಈಗ ಕ್ಯೂರಿಯಾಸಿಟಿ ಇರಲಿ. ಅದಕ್ಕೂ ಮುಂಚೆ ಇದ್ರದ್ದು ಫುಲ್ ಡೀಟೇಲ್ ಯಾವ ರೀತಿ ಇದೆ ಏನು ಅಂತ ಹೇಳಿ ತೋರಿಸ್ತೀನಿ. ನನಗೆ ಕನ್ಫ್ಯೂಷನ್ ಆಗ್ತಿದೆ ಫ್ರೆಂಡ್ಸ್, ಇದು ಯಾವ ರೀತಿ ಇದೆ ಏನು ಅಂತ. ಓಕೆ, ಸೊ ಈ ಒಂದು ಸ್ಯಾರಿದು ಬ್ಲೌಸ್ ಬಂದು ಇದಾಗಿರತ್ತೆ, ಪಿಂಕ್ ಕಲರು. ಪಿಂಕ್ ಕಲರ್ಗೆ ಸಿಲ್ವರ್ ಏನು ಸೆಂಟರಲ್ಲಿ ಸಿಲ್ವರ್ ಸಿಲ್ವರ್ ಜರಿ ಇದೆ. So pink colour silver silver ಜರಿ ಇದೆ. ಮತ್ತು ಇದ್ರದ್ದು ಪಲ್ಲು ಬಂದು ಇದಾಗಿರತ್ತೆ, ಪಲ್ಲು ಇದಾಗಿರತ್ತೆ. ಸೊ ಗೋಲ್ಡ್ ಶೇಡೆಡ್ ಥರ ಪಲ್ಲು ಕೊಟ್ಟಿದ್ದಾರೆ. ಮತ್ತು ಇದ್ರದ್ದು ಬಾರ್ಡ್ರ್ ಸೇಮ್ ಈಕ್ವಲ್ ಇರುತ್ತೆ. ಸೊ ಸ್ವಲ್ಪ ಇದು ಈಕ್ವಲ್ ಅಂತಲ್ಲ, ಉಲ್ಟಾ ತೋರಿಸ್ತೀನಿ ಒಂದು ಸೆಕೆಂಡ್. ಹಾಂ, ಇದು ಬಂದು ನೋಡಿ, ಇದು ಬ್ಲೌಸ್ ಆಗಿರತ್ತೆ. ಪಲ್ಲು ಬಂದು ಗೋಲ್ಡ್ ಪಲ್ಲು ಇರುತ್ತೆ. ಸ್ಯಾರಿ ಪೂರ್ತಿ ಇದೇ ಥರ ಡಿಸೈನ್ಸ್ ಇದೆ ಫ್ರೆಂಡ್ಸ್, ಇದೇ ಥರ ಡಿಸೈನ್ಸ್ ಇದೆ. ಇದು ಬಾರ್ಡ್ರ್ ಬಂದು ಇದಕ್ಕೆ ಸ್ವಲ್ಪ ಅಂದರೆ ಕೆಳಗಡೆಗಿಂತ ಇದು ಸ್ವಲ್ಪ ಚಿಕ್ಕದು ಬರುತ್ತೆ. ಕೆಳಗಡೆದು ಈ ರೀತಿ ಬಾರ್ಡರ್ ಇದೆ. ಏನು ಸೈಜ್ ಇದೆ ಅಂತ ಹೇಳಿ ತೋರಿಸ್ತಿದ್ದೀನಿ ನೋಡಿ. ಈ ಸೈಜ್ ಬಾರ್ಡ್ರ್ ಇರುತ್ತೆ. ಸೊ ಸ್ಯಾರಿ ಪೂರ್ತಿ ಹೀಗೆ ಬರುತ್ತೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಲುಕ್ಕಲ್ಲಿ ಬರೋ ಅಂಥದ್ದು ಈ ಒಂದು ಸ್ಯಾರಿ. ಅಷ್ಟು ನೀಟಾಗಿ ನಿಮಗೆ ಗೊತ್ತಾಗ್ತಿಲ್ಲ ಅಂದ್ಕೊಳ್ತೀನಿ. ಗೊತ್ತಾಗ್ತಿದ್ಯಾ ಫ್ರೆಂಡ್ಸ್? ನನಗೆ ಕಮೆಂಟಲ್ಲಿ ತೋ ತಿಳಿಸಿ ಯಾವ ರೀತಿ ಏನು ನಿಮಗೆ ಗೊತ್ತಾಗ್ತಿದೆಯಾ ಇಲ್ವಾ ಅಂತ ಹೇಳಿ. ಬಟ್ ಅಲ್ಲಿ ನಿಮಗೆ ನೋಡೋದಕ್ಕೆ ಒಂಥರ ಸಿಲ್ವರ್ ಕಲರ್ ಎದ್ದು ಕಾಣಿಸ್ತಿದೆ. ಬಟ್ ಇದು ತುಂಬಾ ಸಾಫ್ಟಾಗಿದೆ ಸ್ಯಾರಿ. ಮತ್ತು ಅಷ್ಟೊಂದೇನು ಏನು ಸಿಲ್ವರ್ ಕಲರ್ ಎದ್ದು ಕಾಣಿಸಲ್ಲ ರಿಯಲಾಗಿ ನೋಡೋದಕ್ಕೆ, ಆ ಥರ ಇದೆ. ಸೊ ಅಲ್ಲಿ ಸ್ವಲ್ಪ ಚೇಂಜಸ್ ಕಾಣಿಸ್ತಿದೆ. ಸೊ ಇದಾಗಿರತ್ತೆ ಈ ಒಂದು ಸ್ಯಾರಿ ಡಿಸೈನ್ ಯಾವ ರೀತಿ ಇದೆ ಏನು ಅಂತ ಹೇಳಿ ತೋರಿಸ್ತಿದ್ದೀನಿ. ಸೊ ಫುಲ್ ಸೀರೆ ಇದೇ ಥರ ಇರುತ್ತೆ. ಸೊ ನಾನು ವೇರ್ ಮಾಡಿದಾಗ ನನಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ಮೊದಲಿಗೆ ತೋರಿಸ್ಬಿಡ್ತೀನಿ.
ಸೊ ಇದು ರಿಸೆಪ್ಷನ್ಗೆ ವೇರ್ ಮಾಡೋವಂಥ ಸ್ಯಾರಿ ಆಗಿರತ್ತೆ. ಸೊ ಇದನ್ನು ಎಲ್ಲಿ ಬೈ ಮಾಡಿದೆ ಏನು ಅಂತಲೂ ಸಹ ಹೇಳ್ತೀನಿ. ಮೊದಲಿಗೆ ನನಗಿದು ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ ನನಗೆ ಹೇಳಿ. ಸೊ ಈ ಒಂದು ಸ್ಯಾರಿನೂ ಸಹ ನಾನು ರತ್ನಂ ಸಿಲ್ಕ್ ಅನ್ನೋ ಒಂದು ಇನ್ಸ್ಟಾ ಪೇಜಿಂದಲೇ ನಾನು ತೊಗೊಂಡಿರೋ ಅಂಥದ್ದು. ಸೊ ಅವ್ರದ್ದು ಹಾಸನಲ್ಲಿ ಶಾಪೆಲ್ಲ ಇದೆ. ಸೊ ಅವರು ಆನ್ಲೈನಲ್ಲಿ ಈ ಥರ ಸ್ಯಾರೀಸ್ನೆಲ್ಲ ಒಂದೊಳ್ಳೆ ಆಫರ್ ಪ್ರೈಸಲ್ಲಿ ನಮಗೆ ಶೇರ್ ಮಾಡ್ತಿರ್ತಾರೆ. ಸೊ ನಾವು ಅವಾಗ ನೋಡಿ ತೊಗೋಬೇಕಾಗತ್ತೆ. ಸೊ ಇದ್ರದ್ದು ಪ್ರೈಸ್ ಬಂದು friends just two thousand one fifty rupees, two thousand one fifty rupees ಅಷ್ಟೇ ಅಷ್ಟೇ two thousand one fifty rupees friends. ನಿಜವಾಗ್ಲೂ ಯಾರಾದರೂ ಟೂ ತೌಸಂಡ್ ಅಂತ ಹೇಳಿದ್ರೆ ನಂಬ್ತಾರಾ ಹೇಳಿ? ಅಷ್ಟು ಚೆನ್ನಾಗಿದೆ ಈ ಒಂದು ಸ್ಯಾರಿ. ನಿಜವಾಗ್ಲೂ ರಿಸೆಪ್ಷನ್ಗೆಲ್ಲ ವೇರ್ ಮಾಡ್ತೀವಲ್ವಾ, ಆ ಒಂದು ಟೈಮಲ್ಲಿ ಹಾಕ್ಕೊಳ್ಳೋ ಅಂಥ ಸ್ಯಾರಿ ಇದು. ಮತ್ತು ಇದು ನಾನು ಏನಕ್ಕೆ ಪರ್ಚೇಸ್ ಮಾಡಿದೆ ಅಂತ ಹೇಳೋಕ್ಕೋದ್ರೆ, ಇದು ಆಲ್ಮೋಸ್ಟ್ ನನಗೆ ಇಷ್ಟ ಆಗಿ ಅಷ್ಟೇ ತೊಗೊಂಡಿದ್ದು. ಪರ್ಟಿಕ್ಯುಲರಾಗಿ ಇದೇ ಒಂದು ಫಂಕ್ಷನ್ಗೆ ಬೇಕು ಅಂತ ಏನು ನಾನು ಪರ್ಚೇಸ್ ಮಾಡಿಲ್ಲ ಇದನ್ನು. ಜಸ್ಟ್ ಇಷ್ಟ ಆಯಿತು, ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡಿರೋ ಅಂಥದ್ದು ಈ ಒಂದು ಸ್ಯಾರಿನ. ಸೊ ಪೂರ್ತಿ ತುಂಬ ಗ್ರ್ಯಾಂಡಾಗಿ ಬರುತ್ತೆ, ನೋಡೋದಕ್ಕಂತೂ ಸಕ್ಕದಾಗಿ ಇದೆ ಫ್ರೆಂಡ್ಸ್. ಒಂಥರ ರಿಚ್ ಲುಕ್ ಬರುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ ಫುಲ್ ಓಪನ್ ಮಾಡಿ ತೋರಿಸಿದ್ದೀನಿ. ಸೊ ಹೇಗಿತ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇದೊಂದಾಗಿರುತ್ತೆ ಸ್ಯಾರಿ. ಸೊ ಆ ಒಂದು ಸ್ಯಾರಿನೂ ನೋಡ್ಕೊಂಡು ಬಂದು ಈ ಒಂದು ಸ್ಯಾರಿ ಫ್ರೆಂಡ್ಸ್, ಇದು ಬಂದು ಯಾವುದೇ ಥರ ರೇಷ್ಮೆ ಸೀರೆ ಎಲ್ಲ ಏನೂ ಇಲ್ಲ. ಸೊ ಇದೊಂಥರ ನನಗೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸ್ಯಾರಿ ಕಲರ್ ಒಂಥರ ಗ್ರೀನ್, ಬ್ಲೂ ಈ ಥರ ಹೇಳ್ಬೋದು. ಒಂಥರ ಮೆರೂನ್ ಕಲರ್ ಬಾರ್ಡ್ರ್ ಇರುತ್ತೆ. ಸೊ ಸ್ಯಾರಿ ಪೂರ್ತಿ ಇದೇ ಥರ ಇದೆ. ಈ ಒಂದು ಸ್ಯಾರಿ ಸ್ಯಾರಿ ಪೂರ್ತಿ ಇದೇ ಥರ ಇದೆ. ಇದಕ್ಕೂ ಅಷ್ಟೇ ಸ್ಮಾಲ್ ಬಾರ್ಡ್ರು, ಬಿಗ್ ಬಾರ್ಡ್ರು ಈ ಥರ ಬರುತ್ತೆ. ಮತ್ತು ಇಲ್ಲಿ ಮುಂಚೆನೇ ಕುಚ್ಚು ಸಹ ಇದೆ ಇದಕ್ಕೆ. ಸೊ ಒಂದು ಸೆಕೆಂಡ್ ತೋರಿಸ್ಬಿಡ್ತೀನಿ. ಹ್ಞೂ ಇದ್ರದ್ದು ಪಲ್ಲು ಬಂದು ಈ ರೀತಿ ಇದೆ. ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ ಫ್ರೆಂಡ್ಸ್. ಸ್ಯಾರಿ ಪೂರ್ತಿ ಫುಲ್ಲು ಎಷ್ಟು ಸ್ಯಾರಿ ಇದೆಯೋ ಅಷ್ಟು ಸ್ಯಾರಿ ಪೂರ್ತಿ ಅದೇ ಥರ ಬರುತ್ತೆ. ಇಲ್ಲಿ ಕೆಳಗಡೆಗೆ ಮಾತ್ರ ಮರೂನ್ ಕಲರಲ್ಲಿ ಬಾರ್ಡ್ರ್ ಬಂದಿದೆ. ಇಲ್ಲಿಗೆ ಸ್ವಲ್ಪ ದೂರ ಮಾತ್ರ ಈ ಥರ ಬಾರ್ಡ್ರ್ ಬಂದಿದೆ. ಕೆಳಗಡೆಗೆ ಸೇಮ್ ಮೆರೂನ್, ಮೇಲ್ಗಡೆಗೆ ಈ ಥರ. ಬಟ್ ನಾವಿಲ್ಲಿ ಏನು ಇದು ಮಾಡ್ತೀವಿ ಅಲ್ವಾ, ಈ ಥರ ಪ್ಲೀಟ, ಸೊ ಮೇಲ್ಗಡೆಗೆ ಅಲ್ಲಿಂದ ಸ್ವಲ್ಪ ದೂರಕ್ಕೆ ಈ ಥರ ಮೆರೂನ್, ಇನ್ನು ಸ್ವಲ್ಪ ದೂರಕ್ಕೆ ಈ ಥರ. ನೋಡಿ, ಗೊತ್ತಾಗ್ತಿದೆ ಅಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದು ಅರ್ಥ ಆಗಿರಬೇಕು. ಸೊ ಇದು ಸಿಕ್ಸೋ ಅಂಥದ್ದು, ನರಿಗೆ ಸಿಕ್ಸ್ತೀವಲ್ವ, ಆ ಒಂದು ಪಾರ್ಟಿಗೆ ಈ ಥರ ಕಲರಲ್ಲಿ ಬಂದಿದೆ. ಮತ್ತು ಇದು ಬಂದು ಬ್ಲೌಸ್ ಆಗಿರುತ್ತೆ, ಮೆರೂನ್ ಕಲರಲ್ಲಿ ಬ್ಲೌಸ್ ಆಗಿರುತ್ತೆ. ಸೊ ಈ ಒಂದು ಸ್ಯಾರಿ ನಾನು ನಾನಂತೂ ತೊಗೊಂಡಿದ್ದಲ್ಲ. ಸೊ ಈ ಒಂದು ಸ್ಯಾರಿನ ನನ್ನ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿದ್ದು ನನ್ನ ಬರ್ಡೇಗೆ. ಸೊ ಸರ್ಪ್ರೈಸ್ ಆಗಿ ತಂದಿರೋ ಅಂಥದ್ದು, ಅವರ ಒಂದು ಸೆಲೆಕ್ಷನ್ ಇದಾಗಿರತ್ತೆ. ಸೊ ಒಂಥರ ನಿಜ ಚೆನ್ನಾಗಿ ಅನಿಸುತ್ತೆ ನನಗೂ ಅಷ್ಟೇ ಹಾಕೊಂಡಾಗ. ಸೊ ನಾನು ಹಾಕೊಂಡಾಗ ನನಗೆ ಈ ಥರ ಕಲರ್ಸ್ ಎಲ್ಲ ತುಂಬ ಚೆನ್ನಾಗೇ ಕಾಣಿಸುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಸ್ವಲ್ಪ ಬ್ಲ್ಯಾಕ್ ಇರೋರಿಗೆ ಈ ಒಂದು ಕಲರ್ಸ್ಗಳೆಲ್ಲ ಎದ್ದು ಕಾಣಿಸುತ್ತೆ ಅಂತಲೇ ಹೇಳಿ ತೊಗೊಂಬಂದಿರ್ತಾರೆ. ಸೊ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ. ಸೊ ಇದಾಗಿರತ್ತೆ ನನ್ನ ಬರ್ಡೇ ಟೈಮಲ್ಲಿ ಸರ್ಪ್ರೈಸ್ ಆಗಿ ತಂದ್ಕೊಟ್ಟಿದ್ದಂಥ ಸ್ಯಾರಿ ಇದು. ಸೊ ಫುಲ್ಲು ಸ್ಯಾರಿ ಸಿಂಪಲಾಗಿ ಒಂಥರ ವೆಯ್ಟ್ ಮಾತ್ರ ತುಂಬಾ ಇದೆ ಫ್ರೆಂಡ್ಸ್, ಬಟ್ ಉಟ್ಟರೆ ಮಾತ್ರ ನಮ್ಮ ಹೇಳ್ದಂಗೆ ಕೇಳುತ್ತೆ. ಈ ಒಂದು ಸ್ಯಾರಿನೂ ಸಹ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಇರುತ್ತಲ್ವ, ಅದೇ ರೀತಿ ಸಾಫ್ಟಾಗಿ ಒಂಥರ ಉಟ್ಟರೆ ಮಾತ್ರ ತುಂಬಾ ಚೆನ್ನಾಗಿ ಕಂಫರ್ಟಬಲ್ ಆಗಿ ಉಡ್ಬೋದು ಇದನ್ನು ಅಷ್ಟೇ. ಸೊ ಇದನ್ನು ಅಷ್ಟೇ ನಾನು ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ನಮ್ಮ ಯಜಮಾನ್ರಿಗೆ ಅದೇ ಹೇಳ್ತಿರ್ತೀನಿ, ಏನಪ್ಪ ಬರೀ ಬ್ಲಾ ಸೀರೆ ತಂದು ಕೊಟ್ಬಿಟ್ರೆ ಸಾಕಾ, ಬ್ಲೌಸ್ ಹೊಲ್ಸೋದಕ್ಕೆಲ್ಲ ದುಡ್ಡು ಕೊಡಬಾರ್ದಾ, ಹಾಂ ಏನು ಕೊಡದೆ ಏನು ಮಾಡಿದೆ ಹೊಲ್ಸ್ಕೊಂಡ್ಯಾ ಉಟ್ಕೊಂಡ್ಯಾ ಅಂತ ಕೇಳಿದ್ರೆ ನಾನೇನಂತ ಹೇಳಿ ಅಂತ ಅಂದ್ಕೊಂಡು ಡೈಲಾಗ್ ಹೊಡಿತಾ ಇರ್ತೀವಿ. ಹೆಣ್ಮಕ್ಳುಗಳಿಗೆ ಎಷ್ಟೇ ಇದ್ದರೂ ಸಾಲದು, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸುತ್ತೆ. ಸೊ ಈ ಒಂದು ಸ್ಯಾರಿನೂ ಸಹ ಅವರು ನನ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಇದಂತೂ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂಥರ ಸ್ಪೆಷಲ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಸ್ಯಾರಿ ಯಾವುದು ಅಂತ ಹೇಳಿ ತೋರಿಸ್ತೀನಿ. ಈ ಒಂದು ಸ್ಯಾರಿ ಈ ಒಂದು ಸ್ಯಾರಿ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ, ಅಷ್ಟು ವರ್ಷದಿಂದ ನೀವು ಉಟ್ಟಿಲ್ವಾ ಇನ್ನೂ ಅಂತ ನಿಮಗೆ ಅನಿಸ್ಬೋದು. ಆ್ಯಕ್ಚುಲಿ ಈ ಒಂದು ಸ್ಯಾರಿ ನನಗೆ ಅನುಷಾ ಅವ್ರ ಅಮ್ಮ ಕೊಡಿಸಿದ್ದು. ಸೊ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಕಡೆ ನಾವು ನಮ್ಮ ಕಡೆ ಕಯಾಕಿ ಕರ್ಗ ಅಂತ ಹೇಳಿ ಹಿಡಿತೀವಿ. ಅಂದರೆ ನನ್ನ ತಮ್ಮನ ಮದುವೆ ಟೈಮಲ್ಲಿ ನಾವು ಕಯಾಕಿ ಕರ್ಗ ಅಂತ ಹೇಳಿ ಹಿಡಿತೀವಲ್ವ, ಆ ಟೈಮಲ್ಲಿ ಅವ್ರ ಅಕ್ಕ ಆಗಲಿ ತಂಗಿ ಆಗಲಿ, ಅಂದರೆ ಹುಡುಗನ ಅಕ್ಕ ಆಗಲಿ ತಂಗಿ ಆಗಲಿ, ಅವ್ರಿಗೆ ಅವರು ಸೀರೆ ಉಡಿಸೋ ಅಂಥ ಸಂಪ್ರದಾಯ ನಮ್ಮ ಕಡೆ ಇದೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವರು ತಂದು ಕೊಟ್ಟಿದ್ದಂಥ ಸ್ಯಾರಿ ಇನ್ನೂ ಸಹ ನಾನು ಉಟ್ಕೊಂಡಿಲ್ಲ, ಇನ್ನೂ ಸಹ ನಾನು ಓಪನ್ನೇ ಮಾಡಿಲ್ಲ ಫ್ರೆಂಡ್ಸ್, ಅವರು ಕೊಡಿಸಿರೋ ಅಂಥ ಒಂದು ಸ್ಯಾರಿ. ಸೊ ಇದು ನನಗೆ ಈಗಲೂ ಸಹ ಓಪನ್ ಮಾಡೋಕ್ಕೆ ನನಗೆ ಮನಸ್ಸೇ ಆಗ್ತಿಲ್ಲ. ಸ್ಯಾರಿ ಪೂರ್ತಿ ಸೇಮ್ ಇದೇ ಥರ ಇದೆ ಫ್ರೆಂಡ್ಸ್, ನೀವೇನೂ ಅಂದ್ಕೋಬೇಡಿ. ಬಟ್ ಬ್ಲೌಸ್ ಮಾತ್ರ ಪಿಂಕ್ ಕಲರ್ ಇದೆ, ಬ್ಲೌಸ್ ಬಂದು ಪಿಂಕ್ ಕಲರ್ ಇದೆ. ಓಕೆ, ನಾನು ಇವತ್ತು ನಿಮಗೋಸ್ಕರ ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಇದನ್ನು. ಇಷ್ಟು ದಿನ ಆಯಿತು ಅಂದರೆ ಮಿನಿಮಮ್ ಒಂದು ತ್ರೀ ಇಯರ್ಸ್ ಆಗ್ತಾ ಬರ್ತಾ ಇದೆ ಅವ್ರ ಮದುವೆ ಆಗಿ. ಸೊ ಅಲ್ಲಿಂದ ಇಲ್ಲಿ ತನಕನೂ ಸಹ ನಾನು ಅದನ್ನು ಓಪನ್ ಮಾಡಿ ನಾನು ನೋಡೇ ಇಲ್ಲ. ಸೊ ನಿಮಗೆ ತೋರಿಸ್ತೀನಿ.
ನೋಡಿ, ಈ ಒಂದು ಸ್ಯಾರಿ ಇದಾಗಿರತ್ತೆ. So blue colour, navy blue colour, ಮೇಲ್ಗಡೆಗೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಕೆಳಗಡೆಗೆ ಬಿಗ್ ಬಾರ್ಡ್ರ್ ಬರುತ್ತೆ. ಕೆಳಗಡೆಗೆ ಬಿಗ್ ಬಾರ್ಡ್ರು, ಮೇಲ್ಗಡೆಗೆ ಸ್ಮಾಲ್ ಬಾರ್ಡ್ರು. ಆಲ್ಮೋಸ್ಟ್ ನನ್ನ ಹತ್ರ ಇರೋದೆಲ್ಲ ಹೆಂಗಿದೆ ಅಂದರೆ ಕಾಪರ್ ಜರಿನೇ ಜಾಸ್ತಿ ಇದೆ ಫ್ರೆಂಡ್ಸ್. ನನ್ನ ಹತ್ರ ಸ್ಯಾರೀಸ್ ಎಲ್ಲ ಕಾಪರ್ ಜರಿ ಇರುವಂಥ ಸೀರೆಗಳೇ ಜಾಸ್ತಿ ಇದ್ದಾವೆ. ಮತ್ತು ಇದು ಸ್ಯಾರಿ ಪೂರ್ತಿ ಇದೇ ಥರ ಇದೆ, ಏನೂ ಚೇಂಜಸ್ ಇಲ್ಲ. ಸೊ ಇದು ಮಾತ್ರ ಪಲ್ಲು ಆಗಿರತ್ತೆ, ಪಿಂಕ್ ಪಿಂಕ್ ಮಾತ್ರ ಪಲ್ಲು ಆಗಿರತ್ತೆ. ಸೊ ಇದ್ರದ್ದು ಬ್ಲೌಸ್ ನೋಡಿ, ಈ ರೀತಿ ಬ್ಲೌಸ್ ಪ್ಲೈನಲ್ಲಿದೆ, ಬಾರ್ಡ್ರ್ ಮಾತ್ರ ದೊಡ್ಡದಾಗಿ ಬರುತ್ತೆ. ಈ ಒಂದು ಬ್ಲೌಸ್ದು ಬಾರ್ಡ್ರು ದೊಡ್ಡದಾಗಿ ಬರುತ್ತೆ, Pink colour blouse. So almost ನನ್ನ ಹತ್ರ ಪಿಂಕ್ ಕಲರ್ ಬ್ಲೌಸ್ ಎಷ್ಟೊಂದಿದೆ, ಅದಕ್ಕೆ ಮ್ಯಾಚ್ ಮಾಡ್ಬೋದು ಅಂದ್ಕೊತೀನಿ. ಇದಕ್ಕೆ ಹೊಲ್ಸೋ ನೆಸೆಸಿಟಿ ಇರಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ನನಗಂತೂ ನನ್ನ ಕಲರ್ಗೆ ಇದು ಸೆಟ್ ಆಗುತ್ತಾ? It's okay, ಚೆನ್ನಾಗೇ ಕಾಣಿಸುತ್ತೆ. ನಾವು ರೆಡಿ ಆದ ಆಗೋದ್ರ ಮೇಲೆ ಇರುತ್ತೆ ಫ್ರೆಂಡ್ಸ್. ಯಾವುದೇ ಒಂದು ಸ್ಯಾರಿ ಉಟ್ಟಾಗೂ ನಾವು ರೆಡಿ ಆಗೋದ್ರ ಮೇಲೇ ಇರುತ್ತೆ. ಸೊ ಆಲ್ಮೋಸ್ಟು ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಇದನ್ನು ವೇರ್ ಮಾಡ್ಬೋದು. ಸೊ ನೋಡಿ, ನಾವು ಉಟ್ಟಾಗ ಈ ರೀತಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ. ಸೊ ಅವ್ರು ಗಿಫ್ಟ್ ಕೊಟ್ಟಿರೋವಂಥ ಸ್ಯಾರಿ ಇದಾಗಿರತ್ತೆ. ಸೊ ನಿಮ್ಗೆ ಏನು ಅನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ಸ್ಯಾರಿ ಯಾವುದಂತ ನೋಡೋಣ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಸ್ಯಾರಿ ಇದು ಲ್ಯಾವೆಂಡರ್ಗೆ ಒಂಥರ ಒಂಥರ ಕಲರು, ಏನು ಮರೂನ್ ಅಂತನಾದರೂ ಹೇಳ್ಬೋದು, ರೆಡ್ ಅಂತಾದರೂ ಹೇಳ್ಬೋದು, ಮಿಕ್ಸ್ ಕಲರ್ ಇದೆ. ಫಸ್ಟ್ ತೋರಿಸ್ತೀನಿ ಸ್ಯಾರಿ ಯಾವ ರೀತಿ ಇದೆ ಅಂತ ಹೇಳಿ. ಲ್ಯಾವೆಂಡರ್ ಕಲರ್ ಸ್ಯಾರಿ ಆಗಿರತ್ತೆ. ಸೊ ಇದು ನಮ್ಮ ಅನುಷಾನ್ ಹತ್ರನೂ ಇತ್ತು, ಬಟ್ ಈ ಕಲರ್ ಅವಳು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ನಾನು ಇದು ಒಂದಿರಲಿ ನನಗೆ ಅಂತ ಹೇಳಿ ತೊಗೊಂಡಿದ್ದು. ಸೊ ನಾವು ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ಹೋದಾಗ ತಂದಿರೋ ಅಂಥ ಸ್ಯಾರಿ ಇದು. ಇದನ್ನು ಅಷ್ಟೇ ಇದನ್ನು ಅಷ್ಟೇ ಇದುವರೆಗೂ ನಾನು ಓಪನ್ ಮಾಡಿಲ್ಲ. ಸೊ ನಿಮಗೆ ತೋರಿಸೋಣ ಅಂತ ಹೇಳಿ ಓಪನ್ ಮಾಡ್ತಿದ್ದೀನಿ. ಇದ್ರದ್ದು ಯಾವ ರೀತಿ ಇದೆ ಅಂತಂದರೆ ಸ್ಮಾಲ್ ಬಾರ್ಡ್ರು ಮೇಲ್ಗಡೆ ಬರುತ್ತೆ, ಸೇಮ್ ಅಗೇನ್ ಬಿಗ್ ಬಾರ್ಡರ್ ಕೆಳಗಡೆಗೆ ಬರುತ್ತೆ, ಓಕೆನಾ? ಒಂಥರ ರೆಡ್ ಬಾರ್ಡ್ರ್ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇದ್ರದ್ದು ಫುಲ್ ಸ್ಯಾರಿ ಯಾವ ರೀತಿ ಇದೆ ಅಂತ ಹೇಳಿ ಮೊದಲಿಗೆ ತೋರಿಸ್ಬಿಡ್ತೀನಿ. ಇದು ಬಂದು ಬ್ಲೌಸ್ ಆಗಿರುತ್ತೆ ಫ್ರೆಂಡ್ಸ್, ಬ್ಲೌಸು. ಸೊ ಪ್ಲೈನ್ ಇದೆ, ವರ್ಕ್ ಮಾಡಿಸಿದಾಗ ಒಂಥರ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ಪಲ್ಲು, ಸೊ ಬಾರ್ಡ್ರ್ ಕಲರ್ ಪಲ್ಲು ಇದೆ. ಮತ್ತು ಸ್ಯಾರಿ ಪೂರ್ತಿ ಇದೇ ಥರ ಇದೆ, ಲ್ಯಾವೆಂಡರ್ ಕಲರು. ಬಟ್ ನಿಮ್ಗೆ ಅಲ್ಲಿ ತುಂಬ ಶೈನಿ ಶೈನಿ ಕಾಣಿಸ್ತಿದೆ, ಬಟ್ ಅಷ್ಟೊಂದೆಲ್ಲ ಶೈನಿ ಏನಿಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ, ಉಟ್ರಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಲರ್ ನನಗೆ ಸೆಟ್ ಆಗುತ್ತಾ ಇಲ್ವಾ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಇದು ಈ ಥರ. ಸೊ ಸ್ಯಾರಿ ಪೂರ್ತಿ ಇದೇ ಥರ ಇದೆ, ಪಲ್ಲು ಮಾತ್ರ ಈ ರೀತಿ ಇದೆ, ಓಕೆನಾ? ಇದು ಉಟ್ಟಾಗ ಯಾವ ರೀತಿ ಕಾಣಿಸ್ಬೋದು ನನಗೆ ಅಂತ ಹೇಳಿ ನಾನು ಜಸ್ಟ್ ಹಾಗೆ ಮೇಲೆ ಹಾಕಿ ತೋರಿಸ್ತೀನಿ. ಯಾವ ರೀತಿ ಇದೆ ಫ್ರೆಂಡ್ಸ್? ನನಗೂ ಚೆನ್ನಾಗಿ ಕಾಣಿಸುತ್ತಾ ಈ ಒಂದು ಕಲರು? ಸೊ ನನಗೆ ಇಷ್ಟಪಟ್ಟು ತೊಗೊಂಬಂದೆ. ಇದ್ರದ್ದು ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವು ತಲೆ ಸುತ್ತ ಬೀಳ್ತೀರಾ, ಅಷ್ಟು ಕಡಿಮೆ ಪ್ರೈಸಲ್ಲಿದೆ. ಸೊ ನೋಡಿ, ಇದನ್ನು ನಾನು ಸುದರ್ಶನಲ್ಲಿ ತೊಗೊಂಬಂದಿದ್ದು. ಸೊ ಸುದರ್ಶನಲ್ಲಿ ತೊಗೊಂಬಂದಿರುವಂಥ ಸ್ಯಾರಿ ಇದ್ರದ್ದು ಪ್ರೈಸ್ ಬಂದು two K two K sari ಆಗಿದೆ. ಅಂದರೆ ಎರಡು ಸಾವಿರ ಈ ಒಂದು ಸ್ಯಾರಿಗೆ. ಸೊ ತುಂಬಾ ಚೆನ್ನಾಗಿ ನರ್ಗೆಗಳು ಅಷ್ಟೇ, ಏನು ಟಿಶ್ಯೂ ಸ್ಯಾರಿ ಆದರೆ ನರ್ಗೆಗಳು ಕೂರಲ್ಲ, ಹಾಗೆ ಹೀಗೆ ಪ್ಯೂರ್ ಟಿಶ್ಯೂ ಆದರೆ ಕೂರುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ನಾವು ಈ ಒಂದು ಸ್ಯಾರಿ ನರ್ಗೆನ ಒಬ್ಬರೇ ವೇರ್ ಮಾಡಿಕೊಂಡು ಉಟ್ಕೋಬೋದು, ಅಂದರೆ ಇನ್ನೊಬ್ಬರು ಹೆಲ್ಪ್ ಇಲ್ಲದೆ ಉಟ್ಕೋಬೋದು, ಆ ಥರ ಇದೆ ಈ ಒಂದು ಸ್ಯಾರಿ. ಸೊ ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ಈ ಒಂದು ಕಲರ್ ನನ್ನ ಹತ್ರ ಇರಲಿಲ್ಲ. ಆಲ್ಮೋಸ್ಟ್ ಇವಾಗ ತೋರಿಸಿರೋದ್ರಲ್ಲೂ ನನಗೆ ಬ್ಲೂ ಬ್ಲೂ ಕಲರ್ಗಳೇ ಜಾಸ್ತಿ ಇದೆ ನನ್ನ ಹತ್ರ ಅಲ್ವಾ. ಬ್ಲೂ, ಗ್ರೀನ್, ಆರೆಂಜ್ ಈ ಥರನೇ ಜಾಸ್ತಿ, ಈ ಥರ ಲ್ಯಾವೆಂಡರ್ ಈ ಕಲರ್ಗಳು ಯಾವುದೂ ಇರಲಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಈ ಒಂದು ಕಲರ್ನ ತೊಗೊಂಡು ಬಂದೆ. ಸೊ ಇದೊಂದಾಗಿರತ್ತೆ ಲಾಸ್ಟ್ ಒಂದು ಸ್ಯಾರಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಸೀರೆ ಇದ್ದಾವೆ, ಆದರೂ ಸೀರೆ ಆಸೆ ಬಿಡೋದೇ ಇಲ್ಲ ಹೆಣ್ಮಕ್ಳುಗಳು ಅಲ್ವಾ. ಸೊ ನಿಮಗೂ ಹೀಗೆ ಅನಿಸುತ್ತಾ? ನನಗಂತೂ ನಿಜ ಹಾಗೆ ಇದೆ ಮನಸ್ಸು ಮೈಂಡು ಎಲ್ಲ. ಸೊ ನಿಮ್ಗಳಿಗೂ ಹಾಗೆ ಇದೆ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಆ ಥರ ಆಸೆ ಇದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಈ ಒಂದು ಇಷ್ಟು ಸ್ಯಾರಿಯಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಏನು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank you for watching. See in the next vlog. Bye bye.